ಅಂತಕ್ಕಂಥ ಈ ಒಂದು ಧೋರಣೆ ಮತ್ತು ಈ ಒಂದು ಕ್ಯಾಂಪಿನ ಮುಖ್ಯ ಉದ್ದೇಶ ಅಥವಾ ಧ್ಯೇಯ ನನ್ನ ಭಾರತಕ್ಕಾಗಿ ಡಿಜಿಟಲ್ ಸಾಕ್ಷರತಾ ಯುವಕರು. ಈ ಒಂದು ಯುವಕರಲ್ಲಿ ನಾವು ಬಹಳಷ್ಟು ಅಂಶಗಳನ್ನು ಮೂಡಿಸುವ ಸಲುವಾಗಿ ಸತತವಾಗಿ ವಿಶೇಷ ಉಪನ್ಯಾಸ, ಸ್ವಚ್ಛತಾ ಕಾರ್ಯಕ್ರಮ, ನೀಟಾಗಿರೋದು, ಶಿಸ್ತು ಒಂದು ಭಾಗ ಆದರೆ ಮಕ್ಕಳಲ್ಲಿ ಹೊಸ ಹೊಸ ವಿಚಾರಧಾರೆಗಳು ಮೂಡಲಿ ಅಂತಕ್ಕಂಥ ಒಂದು ಅಂಶದ ಮೇಲೆ ದೇಶದ ರಕ್ಷಣೆಯಲ್ಲಿ ಯುವಕರ ಪಾತ್ರ, ಯುವಕರಲ್ಲಿ ವೈಜ್ಞಾನಿಕ ಮನೋಭಾವನೆ, ಯುವಕರು ಡಿಜಿಟಲ್ ಸಾಕ್ಷರತೆಯ ಮಹತ್ವ, ಮಹಿಳೆ ಮತ್ತು ಶಿಕ್ಷಣ, ಯುವಕರು ಮತ್ತು ಆರೋಗ್ಯ, ಈ ಒಂದು ಸತತ ಒಂದು ವಿಶೇಷ ಉಪನ್ಯಾಸಗಳು ನಾವು ಕೊಟ್ಟಿದ್ದು ಎದಕ್ಕೆ? ತಮಗ ಸೇವೆ ಅಂತೂ ಮಾಡೇಬೇಕು. ನಾನು ಮೊದಲಿನ ಹಿಡಿದು ಹೇಳ್ತಾ ಇದ್ದೀನಿ, ನಮ್ಮ ಸೇವೆ ಮನೆಯಿಂದ ಪ್ರಾರಂಭವಾಗಬೇಕು. ಸೇವೆ ಅಂತೂ ಇರಲೇಬೇಕು. ಅದರೊಂದಿಗೆ ನಿಮ್ಮಲ್ಲಿ ನಿಮ್ಮ ಮನಸ್ಸುಗಳನ್ನು ಹದಗೊಳಿಸುವ ಸಲುವಾಗಿ ನಾವು ಬಹಳಷ್ಟು ವಿಶೇಷ ಉಪನ್ಯಾಸಗಳನ್ನು ನೀಡ್ತೇವೆ. ಮೇಡಮ್ ಅವರು ಹೇಳ್ತಾ ಇದ್ರು, ಮಹೇಶ್ವರಿ ಮೇಡಮ್ ಅವರು, ಸೊ ಶಿಸ್ತು ಜೀವನ ಪರ್ಯಂತ ಇರಬೇಕು. ನೀವು ಕಲಿತಿರ್ತಕ್ಕಂಥ ಈ 7 ದಿನದ ಅಂಶಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಷ್ಟೇ ಅಲ್ಲ, ಸಂಪೂರ್ಣ ಭಾರತವನ್ನು ಗುರುತಿಸುವುದು ಎದರಿಂದ? ನಮ್ಮ ಸಂಸ್ಕೃತಿಯಿಂದ, ನಮ್ಮ culture. It is very important to say that we are identifying ourself, we are identifying in the world by our culture, tradition. ನಮ್ಮ ಸಂಸ್ಕೃತಿ, ನಮ್ಮ ಒಂದು ಇರುವ ರೀತಿ ನೀತಿ ಆದರ್ಶಗಳಿಂದಲೇ ಇಡೀ ಸಂಪೂರ್ಣ ನಮ್ಮ ಜಗತ್ತಿನಲ್ಲಿ ನಮ್ಮ ಭಾರತ ದೇಶದ ಹೆಸರಿದೆ. ಅದನ್ನು ನಾವು ಬೆಳೆಸಬೇಕು, ಅದನ್ನು ರಕ್ಷಿಸಬೇಕು ಮತ್ತು ಬೆಳೆಸಬೇಕಂತಕ್ಕಂಥ ಕರ್ತವ್ಯ ನಮ್ಮೆಲ್ಲರದು. ಆಮೇಲೆ ಮಹಿಳೆಯರು ಒಂದು ತಾಳ್ಮೆ, ಯಾಕಂದ್ರೆ ಎಲ್ಲ ಫೀಲ್ಡ್ಗಳಲ್ಲಿ ಮೇಡಮ್ ಅವರು ಹೇಳ್ತಾ ಇದ್ರು ಮಹಿಳೆಯರೇ ಹೆಚ್ಚಂತೆ. ಹಂಗಂತಲ್ಲ, ಎಲ್ಲರಲ್ಲಿ ಕೂಡ ಪುರುಷ ಸ್ತ್ರೀ ಸಮಾನ. ನಮ್ಮ 12ನೇ ಶತಮಾನದಿಂದಲೇ ಹೇಳ್ತಾ ಬರ್ತಾ ಇದ್ರು ಬಸವಣ್ಣನವರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ಸಮಾನತೆಗಾಗಿ ಬಹಳಷ್ಟು ನಾವು ಹೋರಾಟವನ್ನು ನೋಡಿದೆವು. ಇಲ್ಲಿ ಸ್ತ್ರೀ ಪುರುಷರು ಸಮಾಜ ಮತ್ತೊಮ್ಮೆ ಬರೋದು ಬೇಡ, ಪುರುಷರಿಗೆ ಕೆಳಗೆ ಹಾಕಿ ಮಹಿಳೆಯರನ್ನು ತಳ್ಳಿ ಪುರುಷರ ಮೇಲೆ ಬೇಡ. ಸಮಾನ ಒಂದು ನಿಟ್ಟಿನಲ್ಲಿ ಹೋಗಿ ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡ್ಬೇಕಂತ ಒಂದು ಅಂಶವನ್ನು ಹೇಳಿದ್ದಕ್ಕೆ thank you madam. ಆಮೇಲೆ.